ನಮ್ಮ ಊರಲ್ಲಿ ಎರಡು ಬೋರ್ ಇದೆ, ಫುಲ್ಲು ನೀರಿದೆ, ಎಲ್ಲ ಸಮಸ್ಯೆ ಏನು ನೀರಿಲ್ಲ. ಆದ್ರೆ ಫಿಲ್ಟರ್ ಸಮಸ್ಯೆ ಇತ್ತು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕೆಲವು ಊರುಗಳಲ್ಲಿ ನೀರ್ ಸಮಸ್ಯೆ ಹೆಂಗಿದೆ ಗೊತ್ತಾ? ಕಿಲೋಮೀಟರ್ ಹೋಗಿ ಎಷ್ಟೋ ಬಾವಿಗಳಲ್ಲಿ ಎತ್ಕೊಂಡು ಬಂದು ಕುಡಿಯಕ್ಕೆ ನೀರ್ ಬರ್ತಾ ಇದ್ದಾರೆ. ಆ ನೀರನ್ನು ಎಷ್ಟು ನಾವು ಯೂಸ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ಕೊಂತೀವೋ, ಆ ನೀರನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂತೀವೋ, ಆ ನೀರನ್ನ ನಾವು ಒಂದೊಂದು ಹನಿನ ವೇಸ್ಟ್ ಮಾಡದಿರ ಯೂಸ್ ಮಾಡ್ಕೊಂತೀವೋ, ಅವಾಗ ಅದು ನಾವು ಬೆಲೆ ಗೊತ್ತಾಗುತ್ತೆ. ಮುಂಚೆ 20 ವರ್ಷ ಕಾಲದಲ್ಲಿ ನಾವು ಬಾವಿಗೆ ಹೋಗಿ, ಕೆರೆಗಳಿಗೆ ಹೋಗಿ ನೀರು ಹೊತ್ತು ಬಂದಾಗ ಆ ದೊಡ್ಡವ್ರಿಗೆ ಗೊತ್ತಾ ನೋವೇನು ಅನ್ನೋದು. ನೀರನ್ನ ನಿಜವಾಗ್ಲೂ ನಾವು ನೋಡ್ತೀವಿ, ಎಲ್ಲಿ ನೋಡಿದ್ರು ಪೈಪ್ ಹೋಗುತ್ತೆ, ಮತ್ತೆ ನೀರು ವೇಸ್ಟ್ ಕಾಲುವೆಗಳಲ್ಲಿ ಹೋಗ್ತಾ ಇರುತ್ತೆ. ನೀರನ್ನು ವೇಸ್ಟ್ ಮಾಡಬಾರ್ದು. ಯಾವುದೇ ಆಗ್ಲಿ, ಇವಾಗ ನೀರು ಫಿಲ್ಟರ್, ಮುಂಚೆ ಬಾವಿಗಳಲ್ಲಿ ಫಿಲ್ಟರ್ ಆಗ್ತಾ ಇತ್ತು, ಸ್ವಚ್ಛವಾಗಿರ್ತಾ ಇತ್ತು. ಈ ಕಾಲ ಏನಾಗೋಗಿದೆ ಅಂದ್ರೆ, ನೀರು 1000, 1200 ಅಡಿ ಹೋಗಿ ನೀರು ಸ್ವಲ್ಪ ಅದು ಪಾಯ್ಸನ್ ತರ ಬಂದು ಅದಕ್ಕೆ ಫಿಲ್ಟರ್ ವಾಟರ್ ಮಾಡಿದ್ದಾರೆ. ಕೆಟ್ಟದನ್ನ ಯಾವತ್ತೇ ಆಗ್ಲಿ ನಾವು ಫಿಲ್ಟರ್ ಮಾಡಿ ಒಳ್ಳೇದು ಮಾಡ್ಕೊಡ್ತಾ ಇದೀವಿ ಅಂತ ಹೇಳಿ ಅವರು ಆ ಸಮಸ್ಯೆ, ಸೈಕಲ್ ಸಮಸ್ಯೆ, ಇವರು ಇಂಥವು ಇನ್ನ ನೂರಾರು ಮಾಡ್ಬೇಕು. ಇನ್ನ ಸಮಸ್ಯೆಗಳು ಇಂಥವು ನೂರಾರು ಮಾಡಿ ನಿಜವಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವಾಗೂ ನಾವು ಋಣಿ ಆಗಿರ್ತೀವಿ ಅಂತ ಹೇಳ್ತಾ, ಮತ್ತೆ ನಮ್ಮ ಪಂಚಾಯತಿ ಅಧ್ಯಕ್ಷರಾದ ಅಶೋಕನ ಕೆಲವು ಕೆಲಸಗಳು ಏನೇ ಆಗ್ಲಿ, ಅಣ್ಣ ನಾವು ಇಂಥ ಮಾಡ್ಬೇಕು, ಪಂಚಾಯತಿ ಕಡೆಯಿಂದ ಹೆಲ್ಪ್ ಮಾಡ್ಬೇಕು ಅಂದಾಗ ಅವ್ರ ಕಡೆಯಿಂದ ನಾವು ಎಷ್ಟೋ ಕೆಲಸಗಳು ಮಾಡಿದ್ದೀವಿ. ರೋಡ್ಗಳಾಗ್ಬೋದು, ಮತ್ತೆ ಊರಿಗೆ ಪೈಪ್ ಸಣ್ಣ ಬಣ್ಣ ಇದಾಗ್ಬೋದು, ಇಸ್ಕೋಲು ಸಣ್ಣ ಬಣ್ಣ ಆಗ್ಬೋದು, ಮತ್ತೆ 15 ಫೈನಾನ್ಸ್ ನಮ್ಮ ಇಸ್ಕೋಲ್ ಮುಂದೆ ಆಗಿರೋ ರೋಡ್ ಕೂಡ ಪಂಚಾಯತಿ ಕಡೆಯಿಂದ ಆಗಿರೋದು. ಮತ್ತೆ ಹೈಲೈಟ್ ಲೈಟ್ ಇವಾಗ ಹೇಳಿದ್ರು ಸರ್ ಅವ್ರಿಗೆ, ಇನ್ನ ಸ್ವಲ್ಪ ಸೋಲಾರ್ ಲೈಟ್ಗಳು, ಮತ್ತೆ ರೈತರಿಗೆ ಏನಾದ್ರೂ ಇಷ್ಟು ಇರ್ಲಿ, ರೈತರಿಗೆ ಮೈನ್ ಏನಾದ್ರೂ ಹೆಲ್ಪ್ ಮಾಡಿ, ಗೊಬ್ಬರದ್ದು ಅದು ಇದು ಎಲ್ಲ ಮಾಡಿ. ಯಾಕಂದ್ರೆ ರೈತರು ಈ ಕಾಲದಲ್ಲಿ ನಿಜವಾಗ್ಲೂ ಹೇಳ್ತಾ ಇದೀವಿ, ನಾನು ಅದು ಅನುಭವಿಸ್ತಾ ಇದ್ದೀನಿ. ಒಂದು ಬೆಲೆಯಲ್ಲಿ ಬಂದ್ರೆ 100 ಬೆಲೆಯಲ್ಲಿ ಕಲಿಯಬೇಕು ಆ ಪರಿಸ್ಥಿತಿ ಬಂದಿದೆ. ರೈತರಿಗೆ ಏನಾದ್ರೂ ನೀವು ಗೊಬ್ಬರದ್ದು ಅದು ಇದು ಅಂತ ಹೇಳ್ತಾ ಇದ್ದೀವಿ, ನಿಮ್ ಸಮಸ್ಯೆಯಿಂದ ನಮ್ಮ ರೈತರಿಗೆ ಏನಾದ್ರೂ ನೀವು ಕೊಟ್ರೆ ಮತ್ತೆ ಅದರಿಂದ ಜಾಸ್ತಿ ಯೂಸ್ ಆಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.